ನನಗೆ ಪರಿಚಯ ಇದ್ದವರಿಗೆ ಮೂರು ವರ್ಷದಿಂದ ಬಿ ಪಿ ಇದೆ, ಶುಗರ್ ಇದೆ ಒಂದು ವರ್ಷದಿಂದ. ಈಗ ಮೂರು ತಿಂಗಳಿಂದ ಕೆಮ್ಮಿ ಕೆಮ್ಮಿದೆ, ಔಷಧಿಗಳು ತೆಗೆದುಕೊಳ್ತಿದ್ದಾರೆ. ಆದರೆ ಕಫದ ಜೊತೆಗೆ ರಕ್ತ ಸೇರಿಕೊಂಡು ಬರ್ತಾ ಇದೆ. ಡಾಕ್ಟರ್ ಬಳಿ ತೋರಿಸಿದ್ದಾರೆ, ಆದರೆ ಏನೂ ಪ್ರಯೋಜನವಾಗಿಲ್ಲ. ದಯವಿಟ್ಟು ಸಮಸ್ಯೆಗೆ ಪರಿಹಾರ ತಿಳಿಸಿ. ನಿಮ್ಮ ಸಲಹೆಗಾಗಿ ಕಾಯುತ್ತಿರುತ್ತೇನೆ. ಧನ್ಯವಾದಗಳು ಅಂತ ಹಾಕಿದ್ದಾರೆ.
ಸಂಪೂರ್ಣವಾಗಿ ಬೆಳ್ಳಗಿರೋ ಈರುಳ್ಳಿ ಸಿಕ್ಕತ್ತೆ. ಆ ಈರುಳ್ಳಿಯನ್ನು ತಗೊಂಡು ಬನ್ನಿ. ಅದನ್ನು ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಚೆನ್ನಾಗಿ ಜಜ್ಜಿ ಜಜ್ಜಿ ಬಿಗಿಯಾಗಿ ಹಿಂಡಿ ರಸವನ್ನು ತೆಕ್ಕೊಳ್ಳಿ. ಆ ರಸಕ್ಕೆ ಒಂದು ಎರಡು ಮೂರು ತೊಟ್ಟಿನಷ್ಟು ಜೇನುತುಪ್ಪವನ್ನು ಮಿಶ್ರ ಮಾಡಿ ಅದನ್ನು ಸೇವನೆಯನ್ನು ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಎಂಟು ದಿವಸ ತಗೊಳ್ತಾ ಬನ್ನಿ. ಇದು ಒಂದು ರೀತಿಯ ಬ್ಯಾಕ್ಟೀರಿಯಾಗಳು, ಅದನ್ನು ಸಂಪೂರ್ಣವಾಗಿ ನಾಶ ಮಾಡುವಂಥ ಶಕ್ತಿ ಈರುಳ್ಳಿಗಿದೆ. ಆ ಈರುಳ್ಳಿ ರಸವನ್ನು ಸೇವನೆ ಮಾಡೋದ್ರಿಂದ ಕೆಮ್ಮು ಹೋಗುತ್ತೆ. ಬರೀ ಯಾರಿಗಾರು ಸಿಕ್ಕಾಪಟ್ಟೆ ಕೆಮ್ಮು ಬರ್ತಾ ಇದೆ, ಯಾವ ಔಷಧಕ್ಕೂ ಜಗ್ಗಲಿಲ್ಲ ಅಂದರೆ ಈರುಳ್ಳಿ ರಸ ಮಾಡ್ಕೊಂಡು ಕುಡೀರಿ, ಕೆಮ್ಮು ನಿಂತು ಹೋಗುತ್ತೆ. ಸ್ವಲ್ಪ ಜೇನುತುಪ್ಪ ಹಾಕ್ಬೇಕು ಅದಕ್ಕೆ, ಶುದ್ಧ ಜೇನುತುಪ್ಪ. ಮತ್ತು ನಮಗೆ ಶುಗರ್ ಇದೆ, ನೀವು ಜೇನುತುಪ್ಪ ಹಾಕ್ಕೊಳಕ್ಕೆ ಹೇಳಿದ್ರಿ, ಹಿಂದೆ ಈ ಪ್ರಶ್ನೆ ಬಂದೇ ಬರುತ್ತೆ. ಶುಗರಿಗೂ ಜೇನುತುಪ್ಪಕ್ಕೂ ಏನೂ ಸಂಬಂಧ ಇಲ್ಲ. ಜೇನು ಸಿಹಿಯಾಗಿದೆ ಹೊರತು ಜೇನಿನಲ್ಲಿ ಸಕ್ಕರೆ ಇಲ್ಲ. ಅದರಿಂದ ಧೈರ್ಯವಾಗಿ ಈರುಳ್ಳಿ ರಸಕ್ಕೆ ಜೇನುತುಪ್ಪ ಸೇರಿಸಿ ಸೇವನೆ ಮಾಡ್ತಾ ಬನ್ನಿ. ಕೆಮ್ಮು ನಿಂತು ಹೋಗುತ್ತೆ, ಕೆಮ್ಮದಾಗ ಬರುವಂಥ ರಕ್ತವೂ ನಿಂತು ಹೋಗುತ್ತೆ. ಪ್ರಯತ್ನ.
Bhojana.